ಎಲ್ಲರಿಗೂ ನಮಸ್ಕಾರ. ಇನ್ನೇನು ಶಿಕ್ಷಕರ ದಿನಾಚರಣೆ ಬಂತಲ್ವ? ಶಿಕ್ಷಕರ ದಿನಾಚರಣೆ ಅಂದ ಕೂಡಲೇ ನಮಗೆ ನೆನಪಾಗೋದು ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ. ಅಂತಹ ಗುರುಗಳ ಪುಣ್ಯ ಸ್ಮರಣೆ ಮಾಡುವಂಥದ್ದು ನಮ್ಮಂಥ ಶಿಷ್ಯರಿಗೆ ನಿಜಕ್ಕೂ ಅತ್ಯಗತ್ಯ. ಆದ್ದರಿಂದ ಗುರುಗಳನ್ನು ಗೌರವಿಸುವ ದಿನ ಈ ಒಂದು ಶಿಕ್ಷಕರ ದಿನಾಚರಣೆ. ಮೊದಲೆಲ್ಲ ಗುರುಪೂರ್ಣಿಮೆ ದಿನ ಗುರುಗಳನ್ನು ಇದು ಮಾಡುವಂಥ ವ್ಯಾಸ ಪೂರ್ಣಿಮಾ ಅಂದರೆ ವ್ಯಾಸರು ಮಹಾಗುರುಗಳು, ಅವರ ಇದರಲ್ಲಿ ನೆನಪಿನಲ್ಲಿ ನಾವು ಗುರುಪೂರ್ಣಿಮೆ ದಿನ ಗೌರವಿಸ್ತಾ ಇದ್ದೆವು. ಆದರೆ ಯಾವಾಗ ರಾಧಾಕೃಷ್ಣನ್, ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ರಾಷ್ಟ್ರಾಧ್ಯಕ್ಷರಾದಾಗ ಅವ್ರು ಏನು ಮಾಡಿದರು, ಊರಿನ ಎಲ್ಲ ಜನರಿಗೆ ಹೇಳಿಬಿಟ್ರಂತೆ, ನನ್ನ ಹುಟ್ಟುಹಬ್ಬವನ್ನು ನೀವು ಆಚರಿಸುವುದು ಬೇಡ, ನಾನು ಒಂದು ಕಾಲದಲ್ಲಿ ಶಿಕ್ಷಕನಾಗಿದ್ದೆ, ಆದ್ದರಿಂದ ಈ ಒಂದು ದಿನವನ್ನು ಶಿಕ್ಷಕರ ದಿನಾಚರಣೆ ಅಂತೇಳಿ ಅವರಿಗೆ ಒಂದು ಗೌರವ ಕೊಡುವ ದಿನವಾಗಲಿ ಅಂತ ಹೇಳಿದ್ರಂತೆ. ಆವತ್ತಿನಿಂದ ಈ ನಮ್ಮ ಸೆಪ್ಟೆಂಬರ್ 5ನೇ ತಾರೀಕು ಶಿಕ್ಷಕರ ದಿನಾಚರಣೆ ಅಂಥೇಳಿ ಇಡೀ ಭಾರತದಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಹೌದು, ಇಂತಹ ಗುರುಗಳು ನಮಗೆಲ್ಲೆಡೆ ಕಾಣ್ತಾರೆ. ಆದರೆ ಎಲ್ಲ ಗುರುಗಳು ಗುರುಗಳಾಗೋದಿಲ್ಲ, ಕೇವಲ ಶಿಕ್ಷಕರಾಗಿರ್ತಾರೆ. ಯಾಕೆ ಅಂತೇಳಿದರೆ ಶಿಕ್ಷಣವನ್ನು ಕೊಡುವವ ಶಿಕ್ಷಕನಾಗಿರ್ತಾನೆ, ಆದರೆ ದಾರಿ ತೋರಿಸುವವ ಗುರುವಾಗಿರ್ತಾನೆ. ಅಂತಹ ಗುರುಗಳ ಒಂದು ಲಕ್ಷಣ ಎಲ್ಲರಲ್ಲೂ ಇರುವುದಿಲ್ಲ. ಅವರಲ್ಲಿ ಒಂದು ಡೆಡಿಕೇಶನ್ ಅಂತ ಹೇಳ್ತೇವೆ. ಅಂದರೆ ಪರಿಪೂರ್ಣ ನಾನು ಏನು ಕಲ್ತಿದ್ದೇನೆ ಅದನ್ನು ನನ್ನ ಶಿಕ್ಷಕ ಕಲಿಬೇಕು ಅನ್ನುವಂಥ ಭಾವನೆಯಿಂದ ತನ್ನ ಮಕ್ಕಳಂತೆ ಅವರನ್ನು ಪ್ರೀತಿಸ್ತಾ, ಅವರು ತಪ್ಪು ಮಾಡಿದಾಗ ಅವರನ್ನು ಶಿಕ್ಷಿಸ್ತಾ, ಒಳ್ಳೆಯದು ಮಾಡಿದಾಗ ಬೆನ್ನು ತಡ್ತಾ ಯಾರು ಅವರಿಗೆ ಮಾರ್ಗದರ್ಶಕರಾಗ್ತಾರೋ ಅವರು ನಿಜವಾದ ಗುರುಗಳು ಅಂತ ಆಗ್ತಾರೆ. ಅಂತಹ ಗುರುಗಳಲ್ಲಿ ಅನೇಕ ಲಕ್ಷಣಗಳಿರುತ್ತೆ. ನೀವು ನೋಡಿರ್ಬೋದು, ಕೆಲವರು ಏನೋ ನಮ್ಮ ಬಿ ಎಡ್ನಲ್ಲಿ ಒಂದು ಮಾತುಂಟು, ಏನು third class is thrown, second class is given, first class is taken ಅಂತ. ಅಂದರೆ ಪ್ರಥಮ ದರ್ಜೆಯಲ್ಲಿ ಶಿಕ್ಷಕನಾಗಿ ಹೊರಹೊಮ್ಮುವವ ಅವನ ಒಂದು ಯೋಗ್ಯತೆಯಿಂದ, ಅವನ ಒಂದು ಪ್ರತಿಭೆಯಿಂದ, ಬಹುಶಃ ಜನ್ಮಜಾತ ಇರ್ಬೋದು, ಅವನು ಹುಟ್ಟು ಶಿಕ್ಷಕನಾಗ್ತಾನೆ. ಆಮೇಲೆ ಇನ್ನು ಕೆಲವರು ತಮ್ಮ ಪ್ರಯತ್ನದಿಂದ, ಸಾಧನೆಯಿಂದ ಅವರು ಶಿಕ್ಷಕರಾಗ್ತಾರೆ. ಮತ್ತು ಕೆಲವರು ಎಲ್ಲಿಯೂ ಕೆಲಸ ಸಿಗಲಿಲ್ಲ, ಇಲ್ಲಿ ಕೆಲಸ, ಒಂದು ಮಾತಿದೆ, ಯಾವ ಕೆಲಸ ಸಿಗದೇ ಇದ್ದರೆ ಮಾಸ್ಟರ್ ಕೆಲಸ ಆಗಲಿ ಅಂತ. ಹಾಗೆ ಇವರು ಥರ್ಡ್ ಕ್ಲಾಸ್, ಅವರಿಗೆ ಮೂರನೇ ದರ್ಜೆಯ ಶಿಕ್ಷಕರು ಅಂಥೇಳಿ ಹೇಳುವಂಥದ್ದು ಒಂದು ಮಾತಿತ್ತು ನಾವು ಬಿ ಎಡ್ ಮಾಡುವಾಗ. ಹಾಗೆ ಇಂತಹ ಶಿಕ್ಷಕರಲ್ಲಿ ಪ್ರಥಮ ದರ್ಜೆಯಲ್ಲಿ ಬರುವಂಥ ಶಿಕ್ಷಕರಲ್ಲಿ ಅನೇಕ ಗುಣಗಳಿರಬೇಕಾಗತ್ತೆ. ಯಾಕೆ ಅಂತ ಹೇಳಿದರೆ ಅವರಿಗೆ ಯಾವ ತರಗತಿಯನ್ನು ಹೋಗಿ ಪ್ರವೇಶಿಸುವಾಗ ಅವರ ಒಂದು ವ್ಯಕ್ತಿತ್ವ ಅಲ್ಲಿ ರೂಪುಗೊಳ್ತದೆ. ಮಕ್ಕಳ ವ್ಯಕ್ತಿತ್ವವನ್ನು ರೂಪುಗೊಳಿಸುವುದು ಶಿಕ್ಷಕರಾದರೂ ಕೂಡ ಶಿಕ್ಷಕರು ಕೂಡ ಅಲ್ಲೇ ಹೋಗಿ ರೂಪುಗೊಳ್ತಾರೆ. ಯಾಕೆಂದರೆ ಆ ಒಂದು ತರಗತಿ ಅವರಿಗೊಂದು ರೀತಿಯ ತರಬೇತಿ ನೀಡಿದ ಹಾಗಿರ್ತದೆ. ನಿಜವಾಗಲೂ ಮಕ್ಕಳ ಒಂದು ಸಂಪೂರ್ಣ ಇದು ಮಾಡುವವರು ರೂವಾರಿಗಳು, ಅವರೇ ಒಂದು ಮಕ್ಕಳನ್ನು ಪ್ರಜೆಗಳಾಗಿ, ಸತ್ಪ್ರಜೆಗಳಾಗಿ ರೂಪಿಸುವಂತಹ ಶಿಲ್ಪಿಗಳು ಅಂತ ಹೇಳ್ತೇವೆ, ಹೌದು. ಆದರೆ ಅದ್ರ ಜೊತೆಗೆ ಆ ಶಿಲ್ಪಿಗಳಲ್ಲಿ ಇರಬೇಕಾದ ಕೆಲವು ಗುಣಗಳು. ಈಗ ನನಗೆ ಒಬ್ಬರು ನಮ್ಮ ಗುರುಗಳು ನೆನಪಾಗ್ತಾರೆ, ಸುಬ್ರಹ್ಮಣ್ಯ ಅಂತ. ಅವರು ಕನ್ನಡಕ್ಕೆ ಬರ್ತಾಯಿದ್ರು, ಕನ್ನಡ ಪಾಠ ಮಾಡಲಿಕ್ಕೆ. ನೀವು ಕನ್ನಡಕ್ಕೆ ಅನ್ಬೇಡಿ, ಕನ್ನಡ ಪಾಠ ಮಾಡಲಿಕ್ಕೆ ಬರ್ತಾಯಿದ್ರು. ಒಂದು ದಿನ ಅವರು ಪಾಠ ಮಾಡಲಿಕ್ಕೆ ಬರುವಾಗ ಏನಾಗಿದೆ, ನಮ್ಮ ಕ್ಲಾಸ್ನಲ್ಲಿ ಸ್ವಲ್ಪ ಗೋಪಾಲಕೃಷ್ಣ ಅಂತ ಒಬ್ಬ ತಂಟೆ ಹುಡುಗ ಇದ್ದ. ಅವನೊಬ್ಬನೇ ಅಲ್ಲ, ರಾಮದಾಸ್ ಶೆಣೈ ಇದ್ದ, ಆಮೇಲೆ ಇನ್ನೂ ಕೆಲವರೆಲ್ಲ ಇದ್ದರು. ಅವ್ರು ಏನು ಮಾಡೋದು ಗೊತ್ತುಂಟ, ಒಟ್ಟಿನಲ್ಲಿ ಯಾರನ್ನಾದರೂ ಕಿಚಾಯಿಸುವಂಥದ್ದು. ಹಾಗೆ ಇವನೇನು ಮಾಡಿದ, ಕ್ಲಾಸಿನಲ್ಲಿ ಮಾಸ್ಟ್ರು ಬರುವ ಮೊದಲು ಬೋರ್ಡಿನಲ್ಲಿ ಲೀಡರ್ಗಳಿಗೆಲ್ಲ ಬರೆಯುವ ಅಭ್ಯಾಸ ಇರ್ತದೆ, ಅವರು ಬರೆದಿಡಬೇಕು ಮೊದಲೆಲ್ಲ. ಮಾಸ್ಟ್ರಿಗೆ ಮೊದಲ ತರಗತಿಯ ಮಾಸ್ಟ್ರು ಹೊರಗಡೆ ಹೋದ್ಮೇಲೆ ಆ ಬೋರ್ಡನ್ನು ಸ್ವಚ್ಛಗೊಳಿಸಿ ಮುಂದಿನ ತರಗತಿಯಲ್ಲಿ ಏನು ಪಾಠ ನಡೀತದೆ, ಏನು ಸಬ್ಜೆಕ್ಟ್, ಆವತ್ತಿನ ಒಂದು ವಿಷಯ ಏನು ಅಂತ, ವಿಷಯ ಮತ್ತು ಆ ಒಂದು ಮಾಡುವಂಥ ಪಠ್ಯ. ಇವರು ಅವತ್ತು ಕನ್ನಡ ಪದ್ಯ ಇತ್ತು, ನಿಮ್ಗೆ ಗೊತ್ತಿರ್ಬೋದು. ಮೇಲೆ ನೋಡೆ ಕಣ್ಣ ತಣಿಪ ನೀಲ ಪಟದಿ ವಿವಿಧ ರೂಪ ಜಾಲಗಳನ್ನು ಬಣ್ಣಿಸಿರ್ಪ ಚಿತ್ರ ಚತುರನಾರ ಅನ್ನುವಂಥ ಒಂದು ಪದ್ಯ. ಅದರ ಹೆಸರು ನಿವೇದನ ಅಂತ. ನಿವೇದನ ಅಂದರೆ ನಿವೇದಿಸಿಕೊಳ್ಳುವಂಥದ್ದು. ಆ ಒಂದು ಪದ್ಯ ಮಾಡಬೇಕಿತ್ತು. ಸರಿ, ಇವನು ಬರ್ದ. ಏನು ಬರ್ದ? ಮೇಲ್ಗಡೆ ಕನ್ನಡ, ಅದಾದ ನಂತರ ಪದ್ಯ ನೀವೇ ಸ್ವಲ್ಪ ಗ್ಯಾಪ್ ಬಿಟ್ಟು ದನ ಅಂತ ಬರ್ದ. ಮಕ್ಕಳೆಲ್ಲ ಕಿಸಿ ಕಿಸಿ ನಗಡಕ್ಕೆ ಶುರು ಮಾಡಿದರು. ಅಷ್ಟೊತ್ತಿಗೆ ಮಾಸ್ಟ್ರು ತರಗತಿ ಒಳಗೆ ಬಂದರು. ತರಗತಿ ಒಳಗೆ ಬಂದ ಕೂಡಲೇ ಮಕ್ಕಳೆಲ್ಲ ಒಬ್ಬೊಬ್ಬರ ಮುಖ ನೋಡಿಕೊಂಡು ಒಬ್ಬರ ಮುಖ ನೋಡಿ ಮುಸಿ ಮುಸಿ ನಗ್ತಿದ್ದಾರೆ. ಮಾಸ್ಟ್ರು ಸ್ವಲ್ಪ ಜಾಣ ಮಾಸ್ಟ್ರು, ಕನ್ನಡ ಮಾಸ್ಟ್ರು, ಭಾಳ ಜಾಣ ಮಾಸ್ಟ್ರು. ಅವ್ರು ಏನು ಮಾಡಿದರು, ಸುಮ್ಮನೆ ಹೋದರು, ಅಟೆಂಡೆನ್ಸ್ ತಗೊಂಡ್ರು. ಅಟೆಂಡೆನ್ಸ್ ತಗೊಂಡಾದ ನಂತರ ಏನು ಮಾಡಿದರು, ಬೋರ್ಡ್ ಕಡೆ ತಿರುಗಿದರು. ಬೋರ್ಡ್ ಕಡೆ ತಿರುಗುವಾಗ ಹಿಂದಿನಿಂದ ಕೇಳ್ತಾ ಇದೆ ಇವರಿಗೆ ಗುಸು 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 ಅಂತ ಮಕ್ಕಳು ನಗುವುದು. ಆದರೆ ಇವರು ಏನು ಯಾವ ಒಂದು ಪ್ರತಿಕ್ರಿಯೆಯನ್ನು ತೋರಿಸಲಿಲ್ಲ. ಚಾಕ್ ಪೀಸ್ ತಗೊಂಡ್ರು. ಆ ನೀವೇ ಬಿಟ್ಟು ದನ ಅಂತಿತ್ತಲ್ಲ, ಆ ದನದ ಮುಂದೆ ಗಳು ಅಂತ ಬರೆದ್ರು. ಅಲ್ಲಿಗೇನಾಯಿತು, ನೀವೇ ದನಗಳು ಅಂತ ಹೇಳಿ ಮಕ್ಕಳ ಕಡೆ ತಿರುಗಿದರು. ಮಕ್ಕಳ ಮುಖ ನೋಡಬೇಕಾಗ ಎಲ್ಲ ಇಂಗು ತಿಂದ ಮಂಗಗಳಾಗಿತ್ತು. ಎಲ್ಲರ ದೃಷ್ಟಿ ಏನಾಯಿತು, ಆ ಬರೆದ ಗೋಪಾಲಕೃಷ್ಣನ ಬಗ್ಗೆ ಕಡೆಗೆ ಎಲ್ಲರೂ ಕ್ರೂರ ನೋಟ ನೋಡಿದರು. ನಿನ್ನಿಂದಾಗಿ ನಾವೆಲ್ಲ ದನಗಳಾದವಲ್ಲ ಅನ್ನುವಂತೆ ನೋಡಿದರು. ಹಾಗೆ ಮತ್ತೆ ಮಾಸ್ಟ್ರು ಪಾಠ ಶುರು ಮಾಡಿದರು.
ಹೀಗೆ ಏನು ಪರಿಸ್ಥಿತಿಗೆ ಸರಿಯಾದ ಪ್ರತಿಕ್ರಿಯೆಯನ್ನು ಜಾಣತನದಿಂದ ಶಿಕ್ಷಕರು ಬಳಸ್ಕೊಂಡ್ರೆ ಗುರುಗಳು ಆಗ್ತಾರೆ ಅವರು. ಹಾಗೆ ಇನ್ನೊಂದೊಂದು ಘಟನೆ ನನಗೆ ನೆನಪಾಗುವಂಥದ್ದು. ನಮಗೆ ತಮ್ಮಪ್ಪ ಶೆಟ್ಟರು ಅಂತ ಒಬ್ಬರು ಕನ್ನಡ ಮಾಸ್ಟ್ರಿದ್ದರು. ನಿಮಗೆ ಸಾಧಾರಣ ಕಲ್ಪನೆಗೆ ಬರ್ಬೋದು, ಹಿಂದಿನ ಕಾಲದಲ್ಲಿ ಅಂದರೆ ನಾನು 65 ಹೈಸ್ಕೂಲ್ನಲ್ಲಿ ಇದ್ದಾಗ ಇದ್ದಂಥ ಒಬ್ಬ ಮಾಸ್ಟ್ರು ಎಷ್ಟು ಒಳ್ಳೆಯವರು ಅಂದರೆ ಒಂದು ಸಾತ್ವಿಕ ಕಳೆಯ ಒಬ್ಬ ಪ್ರತಿರೂಪ ಅವರು. ತಮ್ಮಪ್ಪ ಶೆಟ್ಟರು ಅಂತ ಅವ್ರ ಹೆಸರು. ಅವರು ಏನು ಮಾಡ್ತಾಯಿದ್ರು, ಸಾಧಾರಣವಾಗಿ ಕನ್ನಡ ಮಾಸ್ಟ್ರು, ಹಿಂದಿ ಮಾಸ್ಟ್ರು ಎಲ್ಲ ಕಚ್ಚೆ ಪಂಚೆ ಹಾಕಿ ಶರ್ಟ್ ಹಾಕ್ಕೊಂಡು ಹೆಗಲ ಮೇಲೆ ಒಂದು ಶಾಲು ಹಾಕ್ಕೊಂಡು ಬರ್ತಿದ್ರು. ಅದೇ ರೀತಿ ಅವರು ಕೂಡ ತಮ್ಮಪ್ಪ ಶೆಟ್ಟರು ಏನು ಮಾಡಿದರು, ಶಾಲು ಹಾಕ್ಕೊಂಡು ಬಂದರು. ಬಂದು ಒಂದಿನ ಒಳಗೆ ಬರುವಾಗ ನಮ್ಮ ತರಗತಿಯಲ್ಲಿದ್ದಂತಹ ಯಾರೋ ಒಬ್ಬ ಒಂದಿಬ್ಬರು ಯಾರೋ ಇರ್ತಾರಲ್ಲ ಹಿಂದಿನ ಬೆಂಚಿನಲ್ಲಿ ಕೂತ್ಕೊಂಡು ಪಾಠ ಬೇಡ ಅನ್ನುವಂತಹ, ಎಂಥದ್ದು LLB ಅಂತೇವಲ್ಲ, ಲಾಸ್ಟ್ ಬೆಂಚ್ ಲಾರ್ಡ್ಸ್ ಅಂತ, ಅವರಿಗೆ ಏನಾದರೂ ತಮಾಷೆ ಮಾಡೋದೇ ಕೆಲಸ. ಅವ್ರೇನು ಹೇಳಿದರು, ಎದ್ದು ನಿಂತು ಎಲ್ಲರೂ ನಮಸ್ಕಾರ ಅನ್ನುವಾಗ ಇವರು ಓಹೋ ಹೋ ಬರಬೇಕು ಬರಬೇಕು ಶಾನ್ ಹೋಗ್ರೋ ಅಂದರು. ಹಂಗಂತ ಹೇಳಿ ಕೂತ್ಕೊಂಡ್ಬಿಟ್ರು. ಮಾಸ್ಟ್ರಿಗೆ ಯಾರು ಹೇಳಿದ್ರು ಅಂತ ಗೊತ್ತಾಗಲಿಲ್ಲ, ಆದ್ರೆ ಕಿವಿಗೆ ಬಿತ್ತು. ಇವರು ಜಾಣ ಮಾಸ್ಟ್ರು, ಅವ್ರೇನು ಮಾಡಿದ್ರು ಗೊತ್ತುಂಟ, ಓಹೋ ಹೋ ಏನು ತೋಟಿ ತಲವಾರ ಮೋಚಿ ಎಲ್ಲರೂ ಬಂದಿದ್ದೀರಲ್ಲ, ಜಾಡಮಾಲಿ ಎಲ್ಲ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂದರು. ಮಕ್ಕಳ ಮುಖ ಆಗ ನೋಡಬೇಕಿತ್ತು, ಅಯ್ಯೋ ಯಾಕಾದರೂ ನಾವು ಹೇಳಿದ್ದು ಅನ್ನೋ ಹಾಗಾಗಿತ್ತು. ಆ ರೀತಿ ಶಿಕ್ಷೆ ಕೊಡೋದಲ್ಲ, ಹೇಳಿದ್ದಕ್ಕೆ ಮಾಡಿದ್ದಕ್ಕೆ ಪೆಟ್ಟು ಕೊಡುವುದು ಅಂತಲ್ಲ, ಅಥವಾ ಬೈಯೋದು ಅಲ್ಲ, ಅವರ ಮಾತನ್ನು ಅವರಿಗೆ ತಿರುಗಿಸಿ ಅವರನ್ನು ಮೂರ್ಖರನ್ನಾಗಿ ಮಾಡುವಂತಹ ಜಾಣತನ ಶಿಕ್ಷಕರು ಗುರುಗಳಾಗ್ತಾರೆ. ಅಂತಹ ಗುರುಗಳು ಇವತ್ತಿಗೂ ನಮಗೆ ಬೇಕಾಗಿದ್ದಾರೆ. ಮತ್ತೊಮ್ಮೆ ಏನಾಗ್ತದೆ, ಕೆಲವೊಮ್ಮೆ ಪಾಠ ಮಾಡ್ತಾ ಇದ್ದಾಗ ಮಕ್ಕಳಿಗೆ ಬೋರ ಒಂಥರ ಬೇಜಾರಾಗ್ತದೆ. ಬಹುಶಃ ಪಾಠದಲ್ಲಿ ಆಸಕ್ತಿ ಇಲ್ಲದೆಯೋ, ಅಥವಾ ಹಿಂದಿನ ದಿನದ ನಿದ್ರೆ ಕಡಿಮೆಯಾಗಿಯೋ, ಅಥವಾ ಏನಾದರೂ ತಿಂದದ್ದು ಹೆಚ್ಚಾದರೂ ಕೂಡ ಆಕಳಿಕೆ ಬರ್ತದೆ ನಿದ್ರೆಗೆ. ಆಕಳಿಸಿದರೆ ಆಗ ಅವನ ಕಡೆಗೆ ನೋಡೋದಿಲ್ಲ, ಆಕಳಿಸಿದವನ ಬಗೆಗೆ ಅವನು ಯಾಕೆ ಆಕಳಿಸ್ತಿ ಅಂತ ಕೇಳುವುದಿಲ್ಲ. ಕೆಲವು ಅದನ್ನು ಸೇರಿಸಿಕೊಂಡು ಹೇಳುವುದು. ಏನು ಕೆಲವೆಲ್ಲ ಸಭೆಗಳಲ್ಲಿ ಕೆಲವರು ಏನು ಮಾಡ್ತಾರೆ ಗೊತ್ತುಂಟಾ, ಬಾಯಿ ತೆಗೆದು ಆ ಅಂತ ಆಕಳಿಸ್ತಿರ್ತಾರೆ, ಅವರಿಗೆ ಅದರಲ್ಲಿ ಆಸಕ್ತಿ ಇರುವುದಿಲ್ಲ ಅಂತ ಹೇಳಿದ ಕೂಡಲೇ ಆ ಆಕಳಿಸಿದವನ ಮುಖ ಒಂದು ರೀತಿ ಹುಳಿ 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 ಆಗ್ತದೆ. ಯಾಕೆಂದರೆ ಅವನಿಗೆ ತಾನು ತಪ್ಪು ಮಾಡಿದ್ದೆ ಅನ್ನೋದು ಗೊತ್ತಾಗ್ತದೆ. ಆದರೂ ಮಹರ್ಷಿ ಯಾರಿಗೂ ಹೇಳಲಿಲ್ಲ, ತಪ್ಪು ಮಾಡಿದ್ದೆ ಅನ್ನೋದನ್ನು ತೋರಿಸ್ಕೊಳ್ಳಿಲ್ಲ. ಅಂತಹ ಜಾಣ ಶಿಕ್ಷಕರು ಇದ್ದರೆ ಉತ್ತಮ ಶಿಕ್ಷಕರು ಅವರು ಖಂಡಿತ ಗುರುಗಳಾಗ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.